ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಬಾರಿ ನಮ್ಮ ಮನೆಯಲ್ಲಿ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಕಾರಾತ್ಮಕ ದೈತ್ಯ ಶಕ್ತಿಗಳು ನಮ್ಮ ಮನೆಯಲ್ಲಿ ಆಗ ಅಂದರೆ ಸೇರಿದಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳನ್ನ ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದನ್ನು ನೋಡಿ. ಅದರ ಜೊತೆಗೆ ಅದನ್ನು ನೋಡಿ ಇದನ್ನು ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೇನೇ ಯಾರಿಗಾದರೂ ವೈಯಕ್ತಿಕವಾಗಿ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದು ಹಲವಾರು ಕಡೆ ಹೋಗಿ ನಮಗೆ ಪರಿಹಾರ ಆಗಲಿಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ, ಆನಂತರ ಶುಲ್ಕವನ್ನು ಪೇ ಮಾಡಿ, ಆನಂತರ ಕನ್ಸಲ್ಟೇಷನ್ ತಗೊಳ್ಳಿ ಅಂತ. ಹಾಗೇನೇ ಇನ್ನೊಂದೇನು ಅಂದರೆ, ನಾಳೆ ಸಂಜೆ ಎಂಟು ಗಂಟೆಗೆ ಆನ್ಲೈನ್ ತರಗತಿ ಇದೆ. ಆನ್ಲೈನಲ್ಲಿ ಹೊಟ್ಟೆಗೆ ಮದ್ದು ಹಾಕಿದಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳ ಬಗ್ಗೆ ನಾವು ಯಾವ ರೀತಿಯಾಗಿ ಪರಿಹಾರಗಳನ್ನು ಮಾಡ್ಕೋಬೋದು, ಅದನ್ನು ಹೇಗೆ ನಾವು ಮನೆಯಲ್ಲೇ ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ತರಗತಿಯಲ್ಲೇ ಹೇಳ್ತೀನಿ. ಹಾಗೇನೇ ಇಂತಹ ತರಗತಿಯನ್ನು ನೀವು ಕಲಿಯಿರಿ, ಇನ್ನೂ ಹತ್ತು ಹಲವಾರು ಜನಕ್ಕೆ ಕಲಿಸ್ರಿ ಅಂತ ಹೇಳ್ತೀನಿ. ಇದೊಂದು ತರಗತಿಯ ಅಭಿಯ ಅಭಿಯಾನ ಅಂತಲೇ ಹೇಳ್ತೀನಿ. ಇದು ಅತ್ಯಂತ ಸರಳವಾಗಿರುವಂತಹ ತರಗತಿ. ಅಂದರೆ ನೀವು ಎಷ್ಟೋ ಕಡೆ ಸುತ್ತಿ ಆಗದೇ ಇದ್ದಂಥ ಸಂದರ್ಭ ನಿಮ್ಮ ಮನೆಯಲ್ಲೇ ನೀವು ಐಡೆಂಟಿಫಿಕೇಷನ್ ಮಾಡಿಕೊಂಡು ಜೊತೆಗೆ ನೀವು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅದರ ಜೊತೆಗೆ ಇನ್ನೊಂದು ನನ್ನ ಕಡೆಯಿಂದ ಕ್ಷಮೆ ಕೇಳ್ತೀನಿ, ಏನು ಅಂದರೆ ಮಧ್ಯದಲ್ಲಿ ಯಾವುದಾದ್ರೂ ಇಂಗ್ಲೀಷಿನ ಪದಗಳು ಬಂದಂತಹ ಸಂದರ್ಭದಲ್ಲಿ ದಯಮಾಡಿ ಕ್ಷಮೆ ಇರಲಿ ಅಂತ ಹೇಳ್ತೀನಿ. ಹಾಗೆ ಎಷ್ಟೋ ಬಾರಿ ನಕಾರಾತ್ಮಕ ಶಕ್ತಿಗಳು ಅಥವಾ ಮಾಂತ್ರಿಕ ಬಾಧೆಗಳು ಆದಂತಹ ಸಂದರ್ಭದಲ್ಲಿ ಅಥವಾ ನಮಗೆ ಯಾರೋ ಮಾಡಿಸಿ ಕಳಿಸಿದ್ದಾರೆ ಮಾಂತ್ರಿಕ ಬಾಧೆಯನ್ನು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಅಥವಾ ದೈತ್ಯ ಶಕ್ತಿಗಳು ಕಾರಣ ಅದು ನಮ್ಮ ಮನೆಗೆ ಪ್ರವೇಶ ಆಗಲು ಅಥವಾ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಮನೆಗೆ ಪ್ರವೇಶ ಆಗಲು ಕಾರಣ ಇಲ್ಲದೆ ಯಾವುದೇ ರೀತಿಯ ದೈತ್ಯ ಶಕ್ತಿಗಳು ಅಥವಾ ಕಾರಣ ಇಲ್ಲದೆ ಯಾವುದೇ ರೀತಿಯ ಸಮಸ್ಯೆಗಳು ನಮಗೆ ಉಂಟಾಗಲಿಕ್ಕೆ ಕಾರಣ ಏನೇ ಇಲ್ಲ ಪ್ರಿಯ, ಕಾರಣ ಇದ್ದೇ ಇರುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಎಂತಹ ದೈತ್ಯ ಶಕ್ತಿಗಳೇ ಬರಲಿ ಅಥವಾ ಮಾಂತ್ರಿಕ ಬಾಧೆಗಳೇ ಆಗಿರಲಿ ಅಥವಾ ಮದ್ದಿಡು ಕ್ರಿಯೆಗಳೇ ಆಗಿದ್ದಂಥ ಸಂದರ್ಭದಲ್ಲಿ ನಾವು ದೈವಿಕ ಚಿಂತನೆಯಿಂದ ದೈವಿಕ ಬಲೆ ಕಟ್ಕೊಳ್ಳುವಂಥದ್ದು, ಕೆಟ್ಟ ವಾಸನೆ ಬರೋದು, ಅಡುಗೆ ಮನೆ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಜೊತೆಗೆ ಮನೆಯ ವಸ್ತುಗಳು ಸಿಕ್ಕಾಪಟ್ಟೆ ಚೆಲ್ಲಾಪಿಲ್ಲಿ ಆಗಿರ್ತದೆ. ಜೊತೆಗೆ ದೇಹದಲ್ಲಿ ಯಾವ ವ್ಯಕ್ತಿಯ ದೇಹದಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತೆ ಅಥವಾ ಯಾವ ಮನೆಯೊಳಗಡೆ ನಕಾರಾತ್ಮಕ ಶಕ್ತಿ ಒಂದು ಪ್ರವೇಶ ಆಗಿರುತ್ತೆ, ಎಲ್ಲರಲ್ಲಿ ಎಲ್ಲ ಕೆಲವರಲ್ಲಿ ಸ್ನಾನ ಮಾಡ್ಕೊಂಡು ಬಂದರೂ ಸಮೇತ ಕೆಲವರು ನೋಡಬೇಕು ದೇಹವು ಬಂದು ದುರ್ಗಂಧದಿಂದ ಅಂದರೆ ಕೆಟ್ಟ ವಾಸನೆಯಿಂದ ಕೂಡಿರುವಂಥದ್ದು, ಬಾಯಿ ವಾಸನೆ ಕೂಡು ಬಾಯಿ ಒಂಥರ ವಾಸನೆಯಿಂದ ಇಡೋದು, ಅದೇ ಥರ ಅವರ ತೇಗು ಸಮೇತ ವಾಸನೆ ಬರುವಂಥದ್ದು, ಸಾರಿ. ಹಾಗೇನೇ ಅವರು ತುಂಬ ಕೊಳಕಾಗಿ ಇರ್ತಾರೆ. ಜೊತೆಗೆ ಅಂತಹ ಕೊಳಕು ಇನ್ನೊಬ್ಬರಿಗೆ ಒಂಥರ ಹಿಂಸೆ ಆಗ್ತಿರ್ತದೆ. ಅವರ ಕೊಳಕು ಅಂದಾಗ ಅವು ಗುರುಗಳೆಲ್ಲ ನೋಡಬೇಕು, ಅತಿ ಹೆಚ್ಚಾಗಿ ಕಪ್ಪಾಗಿರೋದು, ಮೈಗೆ ಸ್ನಾನ ಮಾಡ್ಕೊಳ್ಳೋಕ್ಕೆ ಸಮಯ ಇದ್ರೂ ಅಥವಾ ಸ್ನಾನ ಮಾಡ್ಕೊಳ್ಳೋಕ್ಕೆ ನೀರಿದ್ರೂ ಕೆಲವರು ಸ್ನಾನನೇ ಮಾಡ್ಕೊಳ್ಳೋದೇ ಇಲ್ಲ. ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅದರ ಜೊತೆಗೆ ಮನೆಯಲ್ಲಿ ವಸ್ತುಗಳು ಕಳವಾಗ್ತಾ ಇರುತ್ತೆ. ಈಗ ಯಾವುದೋ ಒಂದು ಚೆಕ್ ಬರೆದಿಟ್ಟಿರ್ತಾರೆ, ಆ ಚೆಕ್ಕೇ ಇರಲ್ಲ. ಅಥವಾ ಒಂದು ಚಿನ್ನದ ವಸ್ತುಗಳಿಟ್ಟಿರ್ತಾರೆ, ಆ ಚಿನ್ನದ ವಸ್ತುಗಳೇ ಇರಲ್ಲ. ಅಥವಾ ಒಂದು ಸಣ್ಣ ಬೆಳ್ಳಿಯ ಪದಾರ್ಥಗಳು, ಬೆಳ್ಳಿಯ ನಾಣ್ಯಗಳು ಅಂತ ಇಟ್ಟಿರ್ತಾರೆ. ಅಂಥದ್ದು ಕೆಲವೊಂದೊಂದು ಸಂದರ್ಭದಲ್ಲಿ ಕಾಣದೇ ಇರುವಂಥದ್ದು. ಜೊತೆಗೆ ತುಂಬ ಮರುವು ಬರುತ್ತೆ. ಆ ಚೆಕ್ಕು ಎಲ್ಲೋ ಇಟ್ಟಿರ್ತಾರೆ, ಅಥವಾ ಯಾವುದೋ ಒಂದು ಮಕ್ಕಳು ಸ್ಕೂಲ್ ಅಡ್ಮಿಷನ್ದು ಅಥವಾ ಏನೋ ಒಂದು ಹಾಲ್ ಟಿಕೆಟು ಏನೋ ಒಂದು ಇಟ್ಟಿರ್ತಾರೆ, ಅದು ಎಲ್ಲೋ ಮರೆತು ಹೋಗಿ ಇಟ್ಟಂಗಾಗೋದು, ಅಥವಾ ಅದು ಎಷ್ಟೋ ಸಮಯದ ನಂತರ ಸಿಗೋದು, ಸರಿಯಾದ ಸಮಯಕ್ಕೆ ಸಿಗದೇ ಇರುವಂಥದ್ದು ಆಗುತ್ತೆ. ಜೊತೆಗೆ ಇದು ಈ ಥರದಿಂದ ಏನಾಗುತ್ತೆ ಅಂದರೆ ಮನೆಯ ವಾತಾವರಣ ಕೆಟ್ಟೋಗುತ್ತೆ. ಜೊತೆಗೆ ಮನುಷ್ಯನ ಮಧ್ಯ ಕಚ್ಚಾಟಗಳು ಉಂಟಾಗುತ್ತೆ. ಜೊತೆಗೆ ಮನೆಯಲ್ಲಿ ಗಂಡ ಹೆಂಡತಿಯರ ಜಗಳ, ಅಥವಾ ಮಕ್ಕಳಿದ್ರೆ ಮಕ್ಕಳಿಗೆ ನಾವು ಅನ್ನೆಸೆಸರಿಯಾಗಿ ಅಂದರೆ ಅನಿಯತವಾಗಿ ನಾವು ಮಕ್ಕಳ ಮೇಲೆ ಗದರುವಂಥದ್ದು, ಮಕ್ಕಳ ಮೇಲೆ ಹೊಡೆಯುವಂಥದ್ದು ನಾವು ತಂದೆ ತಾಯಿಂದಿರು ಮಾಡ್ತೀವಿ. ಇಲ್ಲದಿದ್ದರೆ ಮಕ್ಕಳಲ್ಲಿ ಇಂತಹ ಒಂದು ನಕಾರಾತ್ಮಕ ಶಕ್ತಿಯ ಸಮಸ್ಯೆಗಳು ಉಂಟಾದಾಗ ಅಥವಾ ಮಾಂತ್ರಿಕ ಬಾಧೆಗಳ ಸಮಸ್ಯೆಗಳು ಅಥವಾ ದೈತ್ಯ ಶಕ್ತಿಗಳು ಮನೆಗೆ ಎಂಟ್ರ ಅಂದರೆ ಮನೆಗೆ ಬಂದಂಥ ಸಂದರ್ಭದಲ್ಲಿ ಅಂತಹ ಮಕ್ಕಳು ಸಮೇತ ಅನಾರೋಗ್ಯಕ್ಕೆ ತುತ್ತಾಗುವಂಥದ್ದು, ಆಹಾರ ಸೇವನೆ ಕಮ್ಮಿ ಮಾಡುವಂಥದ್ದು, ಮಕ್ಕಳಿಗೆ ಪದೇ ಪದೇ ಅಪಘಾತಗಳಾಗುವಂಥದ್ದು. ಕೆಲವೊಮ್ಮೊಮ್ಮೆ ನೀವು ನೋಡಬೇಕು, ಸಣ್ಣ ಪುಟ್ಟದಕ್ಕೆ ಮಕ್ಕಳು ಕೋಪ ಮಾಡ್ಕೊಳ್ಳುವಂಥದ್ದು, ಮನೆ ಬಿಟ್ಟು ಹೋಗುವಂಥದ್ದು, ಕೆಲವೊಬ್ಬೊಬ್ಬರು ದೊಡ್ಡವರಾಗಿರ್ಬೋದು ಅಥವಾ ಸಣ್ಣವರಾಗಿರ್ಬೋದು ಅಕಾಲ ಮೃತ್ಯು ಆಗುವಂಥದ್ದು. ಕೆಲವ್ರನ್ನ ನೀವು ನೋಡ್ಬೋದು, ಸಾಯುವಂಥ ಸ ಪ್ರಮೇಯನೇ ಇರಲ್ಲ ಅಥವಾ ಸಾಯುವಂಥ ವಯಸ್ಸು ಇರಲ್ಲ, ಇದ್ದಕ್ಕಿದ್ದಂಗೆ ರಕ್ತ ಕಕ್ಕಿ ಸಾಯುವಂಥದ್ದು, ಅಥವಾ ಕೆಲವೊಬ್ಬರೊಬ್ಬರು ಆತ್ಮಹತ್ಯೆಗೆ ಪ್ರಯತ್ನ ಮಾಡುವಂಥದ್ದು, ಅಥವಾ ಮನೆ ಬಿಟ್ಟು ಓಡೋಗೋದು, ಇದೆಲ್ಲ ಆಗುತ್ತೆ. ಜೊತೆಗೆ ಇದಕ್ಕಿಂತ ಮುಂಚೆ ಅವರಿಗೆ ಕನಸುಗಳು ಕಾಣ್ತಾ ಇರುತ್ತೆ, ಜೊತೆಗೆ ನಿದ್ದೆನೂ ಬರಲ್ಲ. ಜೊತೆಗೆ ಮನೆಯಲ್ಲಿ ಏನಾಗುತ್ತೆ ಅಂತಂದರೆ ಎಷ್ಟೇ ಹೇಳಿದ್ರು ಕೆಲವೊಂದೊಂದು ಸಂದರ್ಭದಲ್ಲಿ ನಂಬದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಕೆಲವೊಂದೊಂದು ಕಡೆ ಇವರು ಹೋಗಿ ಮೋಸ ಹೋಗೋದು, ವಂಚನೆ ಹೋಗುವಂಥದ್ದು ಇಂಥ ಸಮಯದಲ್ಲಿ ಜಾಸ್ತಿ ಆಗುತ್ತೆ. ಜೊತೆಗೆ ಎಲ್ಲರ ಮನ್ ಎಲ್ಲರ ಮಧ್ಯದಲ್ಲಿ ಇವರ ಶಕ್ತಿಗಳು ಇದ್ದಂಥ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಒಂದು ಪಾರಿವಾಳ ಆಗಿರ್ಬೋದು, ಒಂದು ಗುಬ್ಬಚ್ಚಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಪಕ್ಷಿಗಳನ್ನು ಸಾಕಿದ್ರು ಸಮೇತ ಅವುಗಳು ಪದೇ ಪದೇ ಹುಷಾರು ತಪ್ಪುವಂಥದ್ದು, ಅಥವಾ ಪದೇ ಪದೇ ಅವಕ್ಕೆ ಏನೋ ಒಂದು ಕಾಯಿಲೆಯಾಗಿ ಬರುವಂಥದ್ದು, ಅಥವಾ ಹಸುಗಳಿದ್ರೆ ಹಸುಗಳು ಸಾಯುವಂಥದ್ದು, ಅಥವಾ ನಾಯಿಗಳು ಸಾಕಿದರೆ ನಾಯಿಗಳು ಸಾಯುವಂಥದ್ದು, ಅಥವಾ ಬೆಕ್ಕುಗಳು ಇತ್ತು ಅಂತಂದರೆ ಅಂತಹ ಬೆಕ್ಕುಗಳು ಮನೆ ಬಿಟ್ಟು ಹೋಗುವಂಥದ್ದು, ಅಥವಾ ಅಂತಹ ಬೆಕ್ಕುಗಳು ಮಾಂಸ ಅಥವಾ ರಕ್ತವನ್ನು ತಂದು ನಮ್ಮ ಮನೆಯಲ್ಲಿ ಹಾಕುವಂಥದ್ದು, ಇದೆಲ್ಲವನ್ನು ಸಮೇತ ಮಾಡ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಮಗೆ ಅರ್ಥನೇ ಆಗಲ್ಲ, ಯಾಕೆ ಈ ಥರ ಆಗ್ತಾ ಇದೆ, ಏನು ಈ ಥರ ಆಗ್ತಾ ಇದೆ. ಅಥವಾ ಮನೆಯಲ್ಲಿ ದೊಡ್ಡ ಸ್ಕ್ರೀನ್ಗಳು ಹಾಕಿದ್ರು ಅಥವಾ ಚಿಕ್ಕ ಸ್ಕ್ರೀನ್ಗಳು ಹಾಕಿದ್ರು ಅಂತಹ ಒಂದು ಕಿಟಕಿಯ ಸ್ಕ್ರೀನ್ಗಳು ಅಲುಗಾಡೋದಾಗಿರ್ಬೋದು, ಅಥವಾ ಒಂಥರ ಬಾಗಿಲು ತಟ್ಟದಂಗೆ ಆಗೋದು, ಅಥವಾ ಸ್ಕ್ರೀನುಗಳು ಶಬ್ದ ಆಗುವಂಥದ್ದು, ಅಥವಾ ಯಾರೋ ಬಂದು ಒಬ್ಬ ವ್ಯಕ್ತಿಯ ಹತ್ರ ಮಲಗಿದಂಥ ಸಂದರ್ಭದಲ್ಲಿ ತಟ್ಟಿದ ರೀತಿಯಲ್ಲಾಗೋದು, ಅಥವಾ ಯಾವುದೋ ವ್ಯಕ್ತಿ ಬಂದು ಕಿವಿ ಹತ್ರ ಮಾತಾಡಿದ ರೀತಿಯಲ್ಲಾಗೋದು, ಈ ಥರ ಎಲ್ಲ ಅಂಥ ವ್ಯಕ್ತಿಗಳಿಗೆ ಒಂದು ಭಾಸ ಆಗ್ತಾ ಇರುತ್ತೆ. ಇದನ್ನು ಹೇಳ್ಕೊಳ್ತಾರೆ, ಹೇಳ್ಕೊಳ್ಳೋದ್ರು ನಂಬದೇ ಇಲ್ಲ. ಜೊತೆಗೆ ಮನೆಯಲ್ಲಿ ಪದೇ ಪದೇ ನೀವು ನೋಡ್ಬೋದು, ಎಷ್ಟೇ ಶುಚಿಯಾಗಿ ಇಟ್ಟರು ಒಂಥರ ಹರಡ್ಕೊಂಡೇ ಇರೋದಂಗಾಗುತ್ತೆ, ಜೊತೆಗೆ ವಾಸನೆ ಸಮೇತ ಬರ್ತಾ ಇರುತ್ತೆ. ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ನಾವು ಯೋಚನೆಯನ್ನು ಮಾಡಿ ಸರಿಯಾಗಿ ಸೂಕ್ತ ವ್ಯಕ್ತಿಗಳ ಹತ್ರ ನಾವು ಮನೆಗೆ ಧೂಪ ಹಾಕಿ ಧೂಪ ಹಾಕುವಂಥದ್ದಾಗಿರ್ಬೋದು, ಮನೆಯಲ್ಲಿ ಹೋಮಗಳನ್ನು ಮಾಡಿಸ್ಕೋದಿರ್ಬೋದು, ಅಥವಾ ಮನೆಗೆ ಬೇಕಾಗಿರುವಂತಹ ಒಂದು ರಕ್ಷೆಯ ರೀತಿಯಲ್ಲಿ ನಾವು ಹಲವಾರು ರೀತಿಯಲ್ಲಿ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ, ಎಲ್ಲ ಒಂದಷ್ಟು ಜನ ಇದ್ರೂ ಒಬ್ಬರನ್ನೊಬ್ಬರನ್ನ ನೋಡಿದ್ರೆ ಹೊಟ್ಟೆ ಒಳಗೆ ಕಿಚ್ಚಾಗುವಂಥದ್ದು, ಅಥವಾ ಒಬ್ಬರನ್ನೊಬ್ಬರನ್ನ ನೋಡಿದ್ರೆ ಮನಸ್ಸುಗಳು ಒಡೆದೋಗುವಂಥದ್ದು. ತಾಯಿಂದ ತಾಯಿನ ಕಂಡ್ರೆ ಮಕ್ಕಳಿಗಾಗಲ್ಲ, ಮಕ್ಳು ಕಂಡ್ರೆ ತಂದೆ ತಾಯಿಂದಿರಾಗಲ್ಲ, ಈ ಥರ ಆಗುತ್ತೆ. ಎಷ್ಟೇ ಸಾರಿ ನಾವು ಒಂದು ದೈವಿಕ ಕ್ಷೇತ್ರಗಳಿಗೆ ಹೋಗಿ ಬಂದಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಜಗಳಗಳಾಗುತ್ತೆ. ಯಾಕೆ ಅಂದರೆ ಅಂತಹ ದೈವಿಕ ಶಕ್ತಿ ನಮ್ಮ ಮನೆಗೆ ಅಥವಾ ನಾವು ತಂದಂತಹ ಒಂದು ತೆಂಗಿನಕಾಯಿ ಇರ್ಬೋದು ಅಥವಾ ಒಂದು ನಿಂಬೆಹಣ್ಣಿನ ಶಕ್ತಿಯ ಮುಖಾಂತರ ನಮ್ಮ ಮನೆಗೆ ದೈವಶಕ್ತಿಗಳು ಆವಾಹನೆ ಆದಂಥ ಸಂದರ್ಭದಲ್ಲಿ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವುಗಳಿಗೆ ಇರುಸು ಮುರುಸು ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ಮನೆಯ ವಾತಾವರಣ ಕಲುಷಿತವಾಗುತ್ತೆ. ಹಾಗಾಗಿ ಯಾರೂ ಭಯಪಡದೆ ದೈವಿಕ ಶಕ್ತಿಗಳ ಅನುಗ್ರಹವನ್ನು ಪಡ್ಕೊಂಡು ನಾವು ಸದಾ ದೈವ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಟ್ಟು ಕೆಲವೊಂದೊಂದು ಭೂತವೈದ್ಯರ ಅಥವಾ ಮಾಂತ್ರಿಕರ ಸಹಾಯದಿಂದ ನೀವು ನಿಮ್ಮ ಜೀವನದಲ್ಲಿ ಆಗುವಂತಹ ಸಮಸ್ಯೆಗಳಿಗೆ ನೀವು ಪರಿಹಾರಗಳನ್ನು ಮಾಡ್ಕೋಬೇಕು. ಜೊತೆಗೆ ಏನಾಗುತ್ತೆ ಅಂದರೆ, ನಾವು ವರ್ಷಕ್ಕೆ ಒಮ್ಮೆ ಆದರೂ ಅಥವಾ ಆರು ತಿಂಗಳಿಗೆ ಒಮ್ಮೆ ಆದರೂ ಕುಲದೇವರ ಆಶೀರ್ವಾದ ಅಥವಾ ಮನೆ ದೇವರ ಆಶೀರ್ವಾದ, ಜೊತೆಗೆ ಪ್ರತಿ ವರ್ಷ ನಮ್ಮ ತಂದೆ ತಾಯಿಗಳ ಶ್ರಾದ್ದವನ್ನು ಸಮೇತ ಮಾಡೋದ್ರಿಂದ ನಮಗೆ ಅಥವಾ ಪಿತೃಗಳ ಒಂದು ಆಶೀರ್ವಾದವೂ ಸಮೇತ ನಮಗೆ ಸಿಗುತ್ತೆ. ಇವೆಲ್ಲವನ್ನು ನಾವು ಮಾಡಬೇಕಾಗುತ್ತೆ. ಜೊತೆಗೆ ನಾವು ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳ ಒಂದು ದೇಹದಿಂದ ಉಚ್ಚಾಟನೆ ಮಾಡಿಸ್ಬೇಕು ಅಥವಾ ನಮ್ಮ ಮನೆಯಿಂದ ತೆಗೆಸ್ಕೋಬೇಕು ಅಥವಾ ಮನೆಯಿಂದ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಿಮಗೆ ದೈವಿಕ ಶಕ್ತಿಗಳ ಅನುಗ್ರಹ ತುಂಬಾನೇ ಮುಖ್ಯ ಆಗುತ್ತೆ. ತಡವಾದ್ರೂ ನಿಮಗೆ ಅತ್ಯಂತವಾದಂಥ ಫಲವು ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಯಾರಿಗಾದರೂ ಈ ಥರ ಮನೆಯಲ್ಲಿ ಇಂತಹ ಸಮಸ್ಯೆಗಳಿದ್ದು, ದೇಹದಲ್ಲೂ ಸಮಸ್ಯೆಗಳಿದ್ದು, ಹಲವಾರು ಕಡೆ ಸುತ್ತಿ ಪರಿಹಾರ ಆಗಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಹಲವಾರು ಟಿಪ್ಸ್ಗಳನ್ನ ನನ್ನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಹಾಗೇನೇ ಯಾರಿಗಾದರೂ ಇದ್ರ ಬಗ್ಗೆ ನಿಮಗೆ ಕನ್ಸಲ್ಟೇಷನ್ ಬೇಕಿದ್ದಲ್ಲಿ seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ. ಆನಂತರ ನನ್ನ ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಮಿನಿಮಮ್ ಫೀಸ್ ಇರುತ್ತೆ, ಅದು ವ್ಯಕ್ತಿಗತವಾಗಿರುತ್ತೆ ಅಥವಾ ಒಬ್ಬರಿಗೆ ಅಥವಾ ಐದು ಜನಕ್ಕೆ ಒಟ್ಟಾಗಿ ಸೇರಿ ಎಲ್ಲ ವ್ಯಕ್ತಿಗತವಾಗಿರುತ್ತೆ. ಅಂತ ಫೀಸನ್ನು ಪೇ ಮಾಡಿ ನೀವು ಕನ್ಸಲ್ಟೇಷನ್ನ ತಗೋಬೋದು ಅಂತ ಹೇಳ್ತೀನಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಮನೆಯಲ್ಲಿ ದೈವಿಕ ಶಕ್ತಿಗಳ ಅನುಗ್ರಹ ಆಗಬೇಕು ಅಂದರೆ ಕುಲದೇವರ ಆರಾಧನೆ, ಮನೆ ದೇವರ ಆರಾಧನೆ, ಮಂತ್ರ, ಜಪ, ತಪ, ಹೋಮಗಳನ್ನು ಮಾಡಿಸ್ಕೋಬೇಕು ಅಂತ ಹೇಳ್ತೀನಿ. ಹಾಗೆ ಇಂತಹ ವಿಡಿಯೋಗಳನ್ನ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ.
ಸೊ ಒನ್ಸ್ ಅಗೇನ್ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಅಂತ ಹೇಳ್ತೀನಿ. ಮತ್ತೆ ಮತ್ತೆ ಏನಾದರೂ ಇಂಗ್ಲೀಷ್ ಪದಗಳು ಬಂದರೆ ದಯಮಾಡಿ ಕ್ಷಮಿಸಿ ಅಂತ ಹೇಳ್ತೀನಿ. ನಮಸ್ತೆ.